P M C Kannada ವೀಕ್ಷಕರೆಲ್ಲರಿಗೂ ಪ್ರಣಾಮಗಳು. ಪತ್ರೀಜಿ ಗುರುಗಳಿಗೆ ಪ್ರಣಾಮಗಳನ್ನು ಸಲ್ಲಿಸುತ್ತಾ ನಾವು ಈ ದಿನ ಹೊಸ ಅಡುಗೆಯನ್ನು ಕಲಿಯೋಣ. ತುಪ್ಪದ ಹೀರೆಕಾಯಿ ಪಲ್ಯ ಮಾಡುವ ವಿಧಾನವನ್ನು ತಿಳ್ಕೊಳ್ಳೋಣ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಪಿ ಎಮ್ ಸಿ ಕನ್ನಡ ವಾಹಿನಿಯಿಂದ ಸ್ವಾಗತವನ್ನು ಬಯಸ್ತೀವಿ. ನೋಡಿ, ಇದು ತುಪ್ಪದ ಹೀರೆಕಾಯಿ ನೀಟಾಗಿ ತೊಳೆದು ಈ ರೀತಿಯಲ್ಲಿ ನಾವು ಹಚ್ಚಿ ಇಟ್ಕೊಂಡಿದ್ದೀವಿ. ಉದ್ದವಾಗಿ ದಪ್ಪವಾಗಿ ಹಚ್ಚಿ ಇಟ್ಕೋಬೇಕು. ಹಾಗೆ ಒಂದೆರಡು ಈರುಳ್ಳಿಯನ್ನು ಸಹ ನಾವು ತಗೊಂಡಿದ್ದೀವಿ. ಈರುಳ್ಳಿಯನ್ನು ಅದೇ ರೀತಿಯಲ್ಲೇ ಹಚ್ಚಿಟ್ಕೊಂಡು ಸ್ವಲ್ಪ ಕೊತ್ತಂಬರಿಯನ್ನು ಸಹ ತಗೊಂಡಿದ್ದೀವಿ. ಈಗ ಒಗ್ಗರಣೆಯಲ್ಲಿ ನೋಡಿ, ಸ್ಟವ್ ಅಂಟಿಸಿ ಬಾಣಲಿನಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿದ್ದೀವಿ. ಸಾಸಿವೆ, ಜೀರಿಗೆ, ಸ್ವಲ್ಪ ಉಪ್ಪು. ಉಪ್ಪು ಹಾಕೋ ಕಡೆ ನಾನು ಸೈಂದ್ರ ಲವಣ ಬಳಸ್ತಾ ಇದ್ದೀನಿ. ಹಿಂಗು, ಅರಿಶಿಣ, ಕರಿಬೇವು ಈ ಎಲ್ಲವನ್ನು ಸೇರಿಸಿ ಹಚ್ಚಿಟ್ಟಿರ್ತಕ್ಕಂಥ ಈರುಳ್ಳಿಯನ್ನು ಹಾಕಿ ಒಂದು ಸತಿ ನೀಟಾಗಿ ಕಲಿಸ್ಬೇಕು. ಸ್ವಲ್ಪ ಎಣ್ಣೆಯನ್ನು ಅದು ಎಳ್ಕೊಳ್ಳುತ್ತೆ. ಒಂದು ನಿಮಿಷ ಕಲಸೋಣ ಸಾಕು. ಕಲಸ್ಬಿಟ್ಟು ತಕ್ಷಣ ಹೀರೆಕಾಯನ್ನು ಸಹ ಹಾಕಬೇಕು. ತುಪ್ಪದ ಹೀರೆಕಾಯಿ ಇದು. ನೀಟಾಗಿ ಕಲಸಿ ಮುಚ್ಚಿಡ್ತೀವಿ. ಉಪ್ಪು ಅರಿಶಿನ ಎಲ್ಲ ಹಾಕಿರ್ತೀವಲ್ವೇ, ಹಾಗಾಗಿ ನೀರು ಬಿಡುತ್ತೆ. ಈ ತುಪ್ಪದ ಹೀರೆಕಾಯಲ್ಲಿ ನೀರಿನ ಅಂಶ ಅನ್ನೋದು ಬಹಳವಾಗಿ ಇರುತ್ತೆ. ನೋಡಿ, ಈ ಉಪ್ಪು ಅನ್ನೋದು ಇದಕ್ಕೆ ಹಾಕಬೇಕಂದಾಗ ಭಾಳ ಸ್ವಲ್ಪ ಹಾಕಬೇಕು. ನೋಡೋದಕ್ಕೆ ಎಷ್ಟೊಂದು ಇದ್ದಂಗೆ ಅನಿಸ್ತಾ ಇರುತ್ತೆ, ಅದು ಕುದಿಸಿದ ನಂತರ ಬಹಳ ಸ್ವಲ್ಪ ಆಗಿಬಿಡುತ್ತೆ. ಈಗ ಕೊತ್ತಂಬರಿಯನ್ನು ಸಹ ಬೆರೆಸಿ ಕಲಿಸಿ ಮುಚ್ಚಿ ಇಡೋಣ. ನೋಡಿ, ಮಸಾಲ ಅಂದರೆ ಕರಿಬೇವು, ಕೊತ್ತಂಬರಿ ಇಂತಹ ಎಲೆ ಸೊಪ್ಪುಗಳು ಹಾಕ್ಕೊಂಡ್ರೆ ಸಾಕದು ಬಹಳ ರುಚಿಕರವಾಗಿ ಇರುತ್ತೆ. ಅದು ಒರಿಜಿನಲ್ ಟೇಸ್ಟ್, ಇದಕ್ಕೆ ಏನು ಕೊಡಬೇಕೋ ಅದನ್ನು ಕೊಡುತ್ತೆ. ಎಲೆ ಸೊಪ್ಪುಗಳಲ್ಲಿ ಪತ್ರಹರಿತ್ತನ್ನೋದು ಚೆನ್ನಾಗಿರುತ್ತೆ ಮತ್ತು ಬೇಗ ಜೀರ್ಣಕ್ರಿಯೆ ಆಗುತ್ತೆ. ಈ ತರಕಾರಿಗಳು ತಿನ್ನೋದ್ರಿಂದ ಇದು ನಮಗೆ ಸತ್ವಗುಣ ಅನ್ನೋದು ಬೆಳೆಯುತ್ತೆ. ನೋಡಿ, ನಾವು ಮುಚ್ಚಿಟ್ಟು ಕಲಿಸ್ತಾ ಇರ್ತೀವಲ್ವೇ, ಆ ಮುಚ್ಚಳದಿಂದ ನೀರು ಅದರಲ್ಲೇ ಹಾಕಬೇಕು, ತೆಗೆದಾಕ್ಬಿಡಬಾರ್ದು ಅದನ್ನು. ಅದರಲ್ಲಿ ನೀರಿನಂಶ ಅನ್ನೋದು ತರಕಾರಿನಲ್ಲಿ ಬಿದ್ದಾಗ ಬಹಳ ನೀಟಾಗಿ ಹೊಂದಾಣಿಕೆ ಆಗುತ್ತೆ. ನೋಡಿ, ಸ್ಪೂನ್ ತೋರಿಸ್ತಾ ಇದ್ದೀನಿ. ಚಿಕ್ಕ ಸ್ಪೂನಿಂದ ಮುಕ್ಕಾಲು ಸ್ಪೂನ್ ಹಾಕಿದರೆ ಸಾಕು. ಅದಕ್ಕೆ ಖಾರ ಅನ್ನೋದು ಕರೆಕ್ಟಾಗಿ ಅಂಟಬೇಕು. ಬಾಯಲ್ಲಿಟ್ಕೊಂಡ್ರೆ ತುಪ್ಪದ ಹೀರೆಕಾಯಿ ರುಚಿ, ಈರುಳ್ಳಿ ರುಚಿ ಅನ್ನೋದು ನಮಗೆ ಬರಬೇಕು. ಖಾರನೇ ಅಂಟಬಾರ್ದು. ಬಹಳ ಖಾರ ಆಗಿಬಿಟ್ರೆ, ತರಕಾರಿ ಮೇಲೆ ಡಾಮಿನೇಟ್ ಮಾಡಿಬಿಟ್ರೆ ನಾಲಿಗೆ ಎಲ್ಲ ಉರಿಯುತ್ತೆ. ಹಾಗಾಗಿ ಸ್ವಲ್ಪವೇ ಖಾರವನ್ನು ಬಳಸಬೇಕು. ಇದನ್ನು ನಾವು ಸಾತ್ವಿಕ ಅಡುಗೆ ಅಥವಾ ಶುದ್ಧ ಸಾತ್ವಿಕ ಅಡುಗೆ ಅಂತ ಹೇಳ್ತಾ ಇದ್ದೀವಿ. ನೋಡಿ, ಈ ರೀತಿಯಲ್ಲಿ ತಾವುಗಳೆಲ್ಲರೂ ಮಾಡ್ಕೋಬೇಕು, ಎಲ್ಲರಿಗೂ ಮಾಡಿಕೊಡಬೇಕು. ನೋಡಿ, ನೀರಿನ ಅಂಶ ಅನ್ನೋದು ಇದರಲ್ಲಿ ಚೆನ್ನಾಗಿ ಬಿಡುತ್ತೆ. ನಾವು ಎಕ್ಸ್ಟ್ರಾ ನೀರು ಹಾಕೋದು ಬೇಕಾಗಿಲ್ಲ. ಅದು ಬಿಟ್ಟಿಲ್ಲ ಅಂದರೆ ಮಾತ್ರ ಸ್ವಲ್ಪ ನೀರನ್ನು ಹಾಕಬೇಕು. ನೋಡಲಿಕ್ಕೆ ಎಷ್ಟು ಚೆನ್ನಾಗಿದೆ, ಮತ್ತು ಸ್ವಲ್ಪ ಕುಗ್ಗುತ್ತೆ ಪಲ್ಯ ಆದ ನಂತರ. ಹಾಗಾಗಿ ನಾವು ಉಪ್ಪು ಜಾಸ್ತಿ ಹಾಕಬಾರ್ದು. ಈ ಪಲ್ಯ ಆದಮೇಲೆ ಅದಕ್ಕೆ ಎಷ್ಟು ಬೇಕಾಗಿರುತ್ತೋ ಅಷ್ಟನ್ನು ನಾವು ನೋಡಿಕೊಂಡು ಹಾಕಬೇಕು. ಇದೆಲ್ಲ ಅನುಭವದ ಮೂಲಕ ನಾವು ತಿಳ್ಕೊತೀವಿ. ನೋಡಿ, ಪಲ್ಯ ಆಗಿದೆ, ಬಹಳ ಬೇಗ ಆಗಿಬಿಡುತ್ತೆ. ಕರೆಕ್ಟಾಗಿ ಆಗಿರಬೇಕು, ಜಾಸ್ತಿ ಮೆತ್ತಗಾಗಲಿಕ್ಕೆ ಬಿಡಬಾರ್ದು. ಪೂರ್ತಿ ಆಗಿಲ್ಲ ಅಂದರೂ ಗಂಟ್ಲದಲ್ಲಿ ಹೋಗೋದಿಲ್ಲ. ಇದರಲ್ಲಿ ನಾರಿನಂಶ ಅನ್ನೋದು ತುಂಬ ರುಚಿಕರವಾಗಿ ಇರುತ್ತೆ. ಪಿರಮಿಡ್ ಧ್ಯಾನ ಮಿತ್ರರು ನಿರಂತರವಾಗಿ ಧ್ಯಾನ, ಶಾಕಾಹಾರ, ಪಿರಮಿಡ್ ಶಕ್ತಿ ಪ್ರಚಾರ ಮಾಡೋ ಸಲುವಾಗಿ ಗುರುಗಳು ನಮಗೆ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದಾರೆ. ನೋಡಿ, ಪಲ್ಯ ಅನ್ನೋದು ತಯಾರಾಗಿದೆ. ಇವಾಗ ಇದು ರುಚಿ ಅನ್ನೋದನ್ನು ನಾವು ನೋಡೋಣ. ತುಂಬ ರುಚಿಕರವಾಗಿ ತಯಾರಾಗಿದೆ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಆಗಿದೆ. ಇದನ್ನು ನಾವು ಸರ್ವಿಂಗ್ ಬೌಲ್ನಲ್ಲಿ ಹಾಕ್ತಾಯಿದ್ದೀವಿ. ಜಾಸ್ತಿ ಹೊತ್ತು ಬಾಣಲಿಗಳಲ್ಲಿ ಇಡಬಾರ್ದು, ತೆಗೆದು ನೀಟಾಗಿ ಒಂದು ಸರ್ವಿಂಗ್ ಬೌಲ್ನಲ್ಲಿ ಹಾಕ್ಕೊಂಬಿಡಬೇಕು. ಈ ವಿಡಿಯೋ ಪಿ ಎಮ್ ಸಿ ಕನ್ನಡ ವತಿಯಿಂದ ಬರ್ತಾ ಇರ್ತಕ್ಕಂಥದ್ದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ಒತ್ತಿ. ನೋಡಿ, ಶಾಕಾಹಾರ ಅನ್ನೋದು ನಮ್ಮ ಒಂದು ರಿಲೀಜಿಯನ್, ನಮ್ಮ ಮತ, ಶಾಕಾಹಾರ ಮತ ಅಂತ ಪತ್ರೀಜಿಯವರು ಹೇಳ್ತಾ ಇದ್ದಾರೆ. ನೋಡಿ, ರೊಟ್ಟಿಗೆ ತುಪ್ಪ ಹಚ್ಕೊಂಡು ಬಿಸಿ ಬಿಸಿ ರೊಟ್ಟಿಯೊಂದಿಗೆ ಪಲ್ಯ ತಿಂದಾಗ ಬಹಳ ರುಚಿಕರವಾಗಿ ಇರುತ್ತೆ. ಅಡಿಗೆಗಳಿಗಾಗಿ ವೀಕ್ಷಿಸಿ P M C Kannada YouTube channel. ಪ್ರತಿಕ್ಷಣ ಸತ್ಯದರ್ಶನ.